ಈ ಪದವಿ ಪ್ರದಾನ ಸಮಾರಂಭ ಅಂದ್ರೆ ನೀವು ಮೇ ತಿಂಗಳಲ್ಲಿ ಮಾನ್ಯ ಜೂನ್ ತಿಂಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ನೋಡಿದ್ದೀರಾ? ಯಾರಾದರೂ ನೋಡಿದ್ದೀರಾ ಟಿವಿಯಲ್ಲಿ? ಪ್ರಧಾನಮಂತ್ರಿಯವರು ಒಬ್ಬ ಸಂಸದರು ಮೊದಲಿಗೆ ಶಾಸಕಾಂಗ ಪಕ್ಷದ ನಾಯಕರಾಗಿ ಆಯ್ಕೆ ಆಗ್ತಾರೆ. ಆ ಆಯ್ಕೆಯಾದ ವ್ಯಕ್ತಿ ಪ್ರಧಾನಮಂತ್ರಿ ಆಗ್ತಾರೆ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಈಗೇನು ಪ್ರಮಾಣ ವಚನ ಸ್ವೀಕರಿಸಿದ್ರು ಇವರುಗಳು ಕ್ಯಾಬಿನೆಟ್ ಮಿನಿಸ್ಟರ್ ಮತ್ತು ಸ್ಟೇಟ್ ಮಿನಿಸ್ಟರ್ಸ್ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ನಾವು ಆ ಸಂಸದೀಯ ವ್ಯವಸ್ಥೆಗೆ ಹೋಲಿಸ್ಕೊಂಡ್ರೆ, ಅದೇ ರೀತಿ ನೀವೆಲ್ಲ ಶಾಲೆಯ ವಿದ್ಯಾರ್ಥಿಗಳು ಏನಿದ್ದೀರಿ, ನೀವೆಲ್ಲ ರಾಜ್ಯದಲ್ಲಿ ತಗೊಂಡ್ರೆ ಎಂ ಎಲ್ ಎಗಳು, ಕೇಂದ್ರದಲ್ಲಿ ತಗೊಂಡ್ರೆ ಎಂ ಪಿಗಳು, ಮೆಂಬರ್ ಆಫ್ ಪಾರ್ಲಿಮೆಂಟ್, ನೀವೆಲ್ಲ ಕೂಡ ಸದಸ್ಯರು, ಸಂಸತ್ತಿನ ಸದಸ್ಯರು. ಈಗ ಯಾರು ಆಯ್ಕೆಯಾಗಿ ಪ್ರಮಾಣವಚನ ತಗೊಂಡಿದ್ದಾರೆ ಅವರೆಲ್ಲರೂ ಕೂಡ ಸಚಿವರುಗಳು. ನಿಮಗೆ ಗೊತ್ತಿರಬೇಕು, ಜಗತ್ತಿನಲ್ಲಿ ಮೂರು ರೀತಿಯ ಆಡಳಿತ ವ್ಯವಸ್ಥೆಗಳಿದೆ. ಮೊದಲನೇ ವ್ಯವಸ್ಥೆ ಡೆಮಾಕ್ರಸಿ, ಪ್ರಜಾಪ್ರಭುತ್ವ, ನಮ್ಮ ದೇಶದಲ್ಲಿರುವಂಥ ವ್ಯವಸ್ಥೆ. ಎರಡನೆಯದು ರಾಜಪ್ರಭುತ್ವ. ಬಹಳಷ್ಟು ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ ಈಗಲೂ ಕೂಡ ರಾಜಪ್ರಭುತ್ವ ಇದೆ, ಮತ್ತೆ ಕೆಲವು ಮುಸಲ್ಮಾನ್ ಕಂಟ್ರಿಗಳಲ್ಲಿ ಕೂಡ ರಾಜಪ್ರಭುತ್ವ ಇದೆ. ಮೂರನೇದು ನಿರಂಕುಶ ಪ್ರಭುತ್ವ. ಯಾರು ನಮ್ಮ ಕಿಮ್ ಇದ್ದಾರಲ್ಲ, ಯಾವ ದೇಶದವ್ರು ಕಿಮ್? ಆ ನಾರ್ತ್ ಕೊರಿಯಾ, ಸೌತ್ ಕೊರಿಯಾ? ಆ ಕಿಮ್ ಅಂತವರು ಡಿಕ್ಟೇಟರ್ಸ್. ಸೊ ಈ ಮೂರು ರೀತಿಯ ಆಡಳಿತ ವ್ಯವಸ್ಥೆಗಳು ನಮ್ಮ ಜಗತ್ತಿನಲ್ಲಿವೆ. ನಮ್ಮ ಆಡಳಿತ ವ್ಯವಸ್ಥೆ ನಡೀತಾ ಇರುವಂಥದ್ದು ನಮ್ಮ ಸಂವಿಧಾನದ ಆಧಾರದ ಮೇಲೆ. ನಮ್ಮ ಸಂವಿಧಾನದ ಆಧಾರದ ಮೇಲೆ ನಮಗೆ ಸ್ವಾತಂತ್ರ್ಯ ನಂತರ ಸಂವಿಧಾನವನ್ನು ರಚನೆ ಮಾಡಲಾಯಿತು. ಸಂವಿಧಾನದ ಆಧಾರದಲ್ಲಿ ನಾವು ಆಡಳಿತವನ್ನ ನಡೆಸ್ತಾ ಇದ್ದೇವೆ. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ.
ನಡೆಸುವ ವ್ಯವಸ್ಥೆಯೇ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆ ಕೂಡ ಪ್ರಭು ಆಗ್ಬಹುದು ಅಲ್ವಾ? ಪ್ರಜೆ ಕೂಡ ಪ್ರಭು ಆಗ್ಬಹುದು. ಒಂದು ಕಾಲದಲ್ಲಿ ನರೇಂದ್ರ ಮೋದಿಯವರು ಕೇವಲ ಸಾಮಾನ್ಯ ಮನುಷ್ಯ ಆಗಿದ್ರು, ಸಾಮಾನ್ಯ ನಾಗರಿಕ ಆಗಿದ್ರು. ಇವತ್ತು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ ಅಲ್ವಾ? ಆದರೆ ಕೆಲವು ದೇಶಗಳಲ್ಲಿ, ನಮ್ಮ ಪಕ್ಕದ ನೇಪಾಳ ತಗೊಂಡ್ರೆ ಅಲ್ಲಿ ಒಬ್ಬ ರಾಜರು ಬರ್ತಾರೆ. ಸೊ ಅದು ರಾಜರ ಇದು ವಂಶ ಪಾರಂಪರ್ಯವಾಗಿ ಬರ್ತದೆ. ಅಲ್ಲಿ ಬೇರೆ ಯಾರು ಕೂಡ ರಾಜ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ, ಆ ವಂಶಸ್ಥರೇ ರಾಜರಾಗ್ಬೇಕು. ಈಗ ಇಂಗ್ಲೆಂಡ್ನಲ್ಲಿ ಆ ವಂಶಸ್ಥರೇ ರಾಜರಾಗ್ಬೇಕು, ಬೇರೆ ಯಾರು ರಾಜರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಪ್ರಜೆ ಪ್ರಭು ಆಗ್ಬೋದು. ಸೊ ಆ ರೀತಿಯ ಒಂದು ಅವಕಾಶ ಇರುವಂತದ್ದು ನಮ್ಮ ದೇಶದಲ್ಲಿ. ಸೊ ಅದಕ್ಕೋಸ್ಕರ ಅದರ ಪರಿಚಯ ನಿಮ್ಗೆ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರನೇ ಈ ಒಂದು ಪದವಿ ಪ್ರದಾನ ಸಮಾರಂಭ ಶಾಲೆಗಳಲ್ಲಿ ಮತ್ತೆ ಕಾಲೇಜುಗಳಲ್ಲಿ ಮಾಡ್ತಾರೆ. ನೀವು ಇದೇ ರೀತಿ ಯೂನಿವರ್ಸಿಟಿಗಳಿಗೆ ಹೋದ್ರೆ ಅಲ್ಲಿ ಯೂನಿಯನ್ಗಳಿಗೆ ಚುನಾವಣೆಗಳು ನಡೆಯುತ್ತದೆ. ಅಲ್ಲಿ ಕೂಡ ನಿಮ್ಮ ಏನು ಪದವಿಗಳಿದೆ ಅದೇ ರೀತಿ ಪದವಿಗಳಿಗೆ ಅಲ್ಲಿ ಚುನಾವಣೆಗಳು ಕೂಡ ನಡೆಸ್ತಾರೆ. ಮೊದಲೆಲ್ಲ ತುಂಬಾ ಚೆನ್ನಾಗಿತ್ತು. ಎಂಬತ್ತು ತೊಂಬತ್ತು ದಶಕದಲ್ಲಿ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಚುನಾವಣೆಗಳು ಅಂತಂದ್ರೆ ತುಂಬಾ ಜೋರ ನಡೀತಾ ಇತ್ತು. ಇತ್ತೀಚೆಗೆ ಅದರ ಆ, ಗಂಭೀರತೆ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇದೆಲ್ಲ ಯಾಕೆ ನಿಮಗೆ ಮಾಡ್ತಾರೆ ಅಂದ್ರೆ, ನಮ್ಮ ಸಂವಿಧಾನ ಗೊತ್ತಾಗ್ಲಿ ನಿಮಗೆ, ನಮ್ಮ ಆಡಳಿತ ವ್ಯವಸ್ಥೆ ಗೊತ್ತಾಗ್ಲಿ ನಿಮಗೆ ಅಂತ ತಿಳ್ಕೊಳ್ಳಿಕ್ಕೆ ಈ ಒಂದು ಪದವಿ ಪ್ರದಾನ ಸಮಾರಂಭ. ಜೊತೆಗೆ ನಿಮಗೆ ಗೊತ್ತಿದೆ, ಇವತ್ತು ಇವತ್ತು ಸ್ಪರ್ಧೆ ಹೆಚ್ಚಿದೆ ಅಲ್ಲ? ಓದೋದೇನಕ್ಕೆ ಓದ್ತಾ ಇದ್ದೀರಾ? ಜ್ಞಾನ ಸಂಪಾದನೆಗ, ಕೆಲ್ಸಕ್ಕ? ಕೆಲವರು ಜ್ಞಾನ ಸಂಪಾದನೆ ಕೂಡ ಓದ್ತಾರೆ, ಕೆಲವರು ಜೀವನ ನಡೆಸ್ಬೇಕಲ್ಲ ಮುಂದೆ. ನಮ್ಮ ತಂದೆ ತಾಯಿ ಕೂಲಿ ಮಾಡ್ತಾ ಇದ್ದಾರೆ, ನಮ್ಮ ತಂದೆ ತಾಯಿ ಆರ್ಥಿಕವಾಗಿ ಚೆನ್ನಾಗಿಲ್ಲ, ನಾನಾದ್ರೂ ಒಂದು ಉತ್ತಮವಾದ ಹುದ್ದೆಯನ್ನು ಅಲಂಕರಿಸಿ ಉತ್ತಮ ಸಂಬಳ ತಗೊಂಡು ನಾನು ನನ್ನ ಆರ್ಥಿಕ ಪರಿಸ್ಥಿತಿಯನ್ನ ಹೆಚ್ಚು ಮಾಡ್ಕೋಬೇಕು, ನಮ್ಮ ಕುಟುಂಬವನ್ನ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು, ನಾವು ಬಹಳ ಎಲೆಮರೆ ಕಾಯಿ ತರ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಬರಬೇಕು. ಇಲ್ಲಿ ನಾಲೆಜ್ is power. ಯಾರಿಗೆ ಜ್ಞಾನ ಇದೆ, ಯಾರಿಗೆ ಬುದ್ಧಿವಂತಿಕೆ ಇದೆ, ಅವರೇ ಈ ಜಗತ್ತನ್ನ ಆಳ್ಲಿಕ್ಕೆ ಸಾಧ್ಯ. ಉಡುಪಿಯವರು ಒಬ್ಬ ವ್ಯಕ್ತಿ ಜಗತ್ತಿನ ಪ್ರಖ್ಯಾತ ವ್ಯಕ್ತಿಯಾಗಿದ್ದಾರೆ ಗೊತ್ತಾ ಯಾರು? ಇಲ್ಲೇ ಉಡುಪಿಯ ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ ಓದ್ದವರು ಯಾರು?
ಗೊತ್ತಾ? ಗೊತ್ತಿಲ್ಲ ಸರ್. ಪ್ರತಿದಿನ ನ್ಯೂಸ್ ಪೇಪರ್ಸ್ ರೀಡಿಂಗ್ ತೋರಿಸ್ತೀರಾ? Every day state, central and world news. So ಅದು ಸ್ವಲ್ಪ ಕವರ್ ಮಾಡ್ಬೇಕಾಗ್ತದೆ. ಸ್ಥಳೀಯ ಸುದ್ದಿಗಳನ್ನ, ರಾಜ್ಯ ಮಟ್ಟದ ಸುದ್ದಿಗಳನ್ನ, ಕೇಂದ್ರ ಮಟ್ಟದ ಸುದ್ದಿಗಳನ್ನ, ಮತ್ತೆ ಜಗತ್ತಿನ ಸುದ್ದಿಗಳನ್ನ ನೀವು ಓದ್ಬೇಕಾಗ್ತದೆ. ಸೊ ಯಾರಿಗೆ ಹೆಚ್ಚಿನ ಓದಿರ್ತದೆ ಅವರು ಸಾಮ್ರಾಜ್ಯವನ್ನು ಕಟ್ಟಬಹುದು, ಆಡಳಿತದ ಚುಕ್ಕಾಣಿಯನ್ನು ಹಿಡಿಯಬಹುದು. ಅಂತ ಒಂದು ವ್ಯವಸ್ಥೆ ನಮ್ಮ ಪ್ರಜಾಪ್ರಭುತ್ವ. ಇಲ್ಲಿ ನೀವೆಲ್ಲ ಏನು ಆಯ್ಕೆ ಆಗಿದ್ದೀರಿ, ನಿಮ್ಮ ಓದು ಕೂಡ ಇಂಪಾರ್ಟೆಂಟು, ನಿಮ್ಮ ನಾಯಕತ್ವ ಗುಣಗಳು ಕೂಡ ಇಂಪಾರ್ಟೆಂಟು. ಒಬ್ಬ ವ್ಯಕ್ತಿ ನಾಯಕನಾಗಿ ಬೆಳಿಬೇಕಾದ್ರೆ ಆತನಿಗೆ ಕೂಡ ಜ್ಞಾನ ಇರಬೇಕಾಗ್ತದೆ. ನೀವು ಕೆಲವು ಟೈಮಲ್ಲಿ ಜೋಕ್ಸು ಅಥವಾ ಸೋಷಿಯಲ್ ಮೀಡಿಯಾದೆಲ್ಲ ನೋಡಿರ್ತೀರಿ, ಕೆಲವರು ಬುದ್ಧಿವಂತಿಕೆಯನ್ನ, ಕೆಲವರು ದಡ್ಡರ ರೀತಿ ವರ್ತಿಸ್ತಾ ಇರ್ತಾರೆ. ಸೊ ಅವ್ರು ನಾಯಕರಾಗಿ ಬೆಳಿಲಿಕ್ಕೆ ಸಾಧ್ಯ ಆಗತ್ತಾ? ಇಲ್ಲ. ಸಮಯಕ್ಕೆ ತಕ್ಕಂತೆ, ಆ ಸಂದರ್ಭಕ್ಕೆ ತಕ್ಕಂತೆ, ಸ್ಥಳಕ್ಕೆ ತಕ್ಕಂತೆ ಸರಿಯಾಗಿ ವರ್ತಿಸುವ, ಉತ್ತರಿಸುವ ಜ್ಞಾನವನ್ನ ಒಬ್ಬ ವ್ಯಕ್ತಿ ಹೊಂದಿರಬೇಕಾಗ್ತದೆ. ಆ ಸಮಯದಲ್ಲಿ ಮಾತ್ರ ನಮ್ಮ ಒಟ್ಟಾರೆ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ಒಟ್ಟಾರೆ ವ್ಯಕ್ತಿತ್ವ ರೂಪುಗೊಂಡ್ರೆ ಮಾತ್ರ ಆತ ಸಕ್ಸಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಉಡುಪಿ ಮಂಗಳೂರು ಅವಿಭಜಿತ ಜಿಲ್ಲೆಯ ಕೆಲವು ವ್ಯಕ್ತಿಗಳನ್ನು ತಗೊಂಡ್ರೆ ಬಹಳಷ್ಟು ಜನ ಉಡುಪಿಯವರು ಫೈನಾನ್ಸ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾರೆ. ಫೈನಾನ್ಸ್ ಅಂತಂದ್ರೆ ನಮ್ಮ ಉಡುಪಿ ಮಟ್ಟದಲ್ಲ, ಜಗತ್ತಿನ ಮಟ್ಟದಲ್ಲಿ ಕೂಡ. ಮತ್ತೆ ಶೇರ್ ಇಂಡಸ್ಟ್ರಿ ಇರ್ಬೋದು, ಎಜುಕೇಶನ್ ಇರ್ಬೋದು, ಬ್ಯಾಂಕ್ಸ್ ಇರ್ಬೋದು, ಹೋಟೆಲ್ಸ್ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಂತ ಒಂದು ಜಿಲ್ಲೆ ಅಂದ್ರೆ ಅದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ. ಸೊ ಆ ರೀತಿಯ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅಂತಂದ್ರೆ ನೀವು ಎಲ್ಲಾ ರೀತಿಯ ವಿವಿಧ ರೀತಿಯ ವ್ಯಕ್ತಿತ್ವಗಳನ್ನ ನೀವು ಬೆಳೆಸ್ಕೋಬೇಕಾಗ್ತದೆ. ನಿಮ್ಮ ನಿರಂತರ ಓದು ನಿಮ್ಮ ಭವಿಷ್ಯವನ್ನು ರೂಪಿಸ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮ ನಿರಂತರ ಓದು, ನೀವು ಓದುವಂಥದ್ದು ನಿಮ್ಮ ಅಕಾಡೆಮಿಕ್ ಓದು ಓದ್ಬೋದು ಅಥವಾ ಅನ್ಅಕಾಡೆಮಿಕ್ ನಿಮಗೆ ಸಂಬಂಧಿಸಿದ ವಿಷಯಗಳನ್ನು ಕೂಡ ಓದ್ಬೋದು. ಯಾವುದೇ ಕಾದಂಬರಿ ಇರ್ಬೋದು, ಯಾವುದೇ ಅಂಕಿಅಂಶಗಳಿರ್ಬೋದು, ಯಾವುದೇ ಇತಿಹಾಸ ಇರ್ಬೋದು, ಅಥವಾ ಯಾವುದೇ ಬಯೋಗ್ರಫಿ ಇರ್ಬೋದು. ಸೊ ಅಂಥವುಗಳೆಲ್ಲ ಓದೋದ್ರಿಂದ ನಿಮ್ಮ ವ್ಯಕ್ತಿತ್ವ ವಿಕಾಸ ಆಗ್ತದೆ. ನಿಮ್ಮ ವ್ಯಕ್ತಿತ್ವ ವಿಕಾಸ ಆದರೆ ನೀವೊಬ್ಬ ಉತ್ತಮ ನಾಗರಿಕನಾಗಿ ಈ ಸಮಾಜಕ್ಕೆ ರೂಪುಗೊಳ್ತೀರಾ. ಉತ್ತಮ ನಾಗರಿಕರಾಗಿ ನೀವು ರೂಪುಗೊಂಡ್ರೆ ಈ ಸಮಾಜ ಕೂಡ ಉತ್ತಮವಾದ ವ್ಯವಸ್ಥೆಯನ್ನು ಹೊಂದಿರ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನಗೆ ನಮ್ಮ ಜಿ ಶಂಕರ್ ಪ್ರಥಮ ದರ್ಜೆ ಕಾಲೇಜಿಯ ಕಾಲೇಜಿನ ಪ್ರಿನ್ಸಿಪಾಲರಾದ ಭಾಸ್ಕರ್ ಶೆಟ್ರು ಸರ್, ನಮ್ಮ ಸ್ನೇಹಿತರುಗಳವರು, ನೀವು ಹೋಗ್ಲೇಬೇಕು ಅಂತ ಕೆಲವು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸೊ ಅದಕ್ಕೆ ನನಗೂ ಕೂಡ ಈ ಮಕ್ಕಳ ಜೊತೆ ಇಂಟ್ರಾಕ್ಷನ್ ತುಂಬಾ ಇಷ್ಟ. ಸೊ ಅದಕ್ಕೆ ನಾನು ಕೂಡ ಇಷ್ಟ ಆಯ್ತು, ನನಗೂ ಕೂಡ ಇಷ್ಟ ಆಯಿತು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ತುಂಬಾ ಸಂತೋಷ ಆಗಿದೆ ನಿಮ್ಮನ್ನೆಲ್ಲ ನೋಡಿ. ಇವನ್ ನಿಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ರು, ಸರ್ ಇವನ್ ಬೆಂಗಳೂರಿಂದ ಕೂಡ ಸ್ಟೂಡೆಂಟ್ಸ್ ಇದ್ದಾರೆ, ಇಲ್ಲಿ ರಾಜ್ಯದ ನಾನಾ ಮೂಲೆಗಳಿಂದ ಸ್ಟೂಡೆಂಟ್ಸ್ ಇದ್ದಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ಸುಮಾರು ಏಳು ಪಟ್ಟು ವಿದ್ಯಾರ್ಥಿಗಳನ್ನ ನಮ್ಮ ಶಾಲೆಗೆ ಹೆಚ್ಚು ಪ್ರವೇಶ ಪಡ್ಕೊಂಡಿದ್ದಾರೆ ಅಂತ. ಈ ಶಾಲೆ ತುಂಬಾ ಚೆನ್ನಾಗಿ ನಡೀತೆ, ನಡೀಲಿ ಅಂತ ಹಾರೈಸ್ತಾ, ನಿಮ್ಮ ಭವಿಷ್ಯ ಕೂಡ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you, sir.
ಅತ್ಯಂತ ಸಂತೋಷ ಪಡ್ತಾ ಇದ್ದೇನೆ ನಾನು. ಯಾಕಂದ್ರೆ ಇವತ್ತು ಮಂತ್ರಿಮಂಡಲ ರಚನೆ ಆಗಿದೆ, ಎಲ್ಲ ಮಂತ್ರಿವರ್ಯರು ಎದುರುಗಡೆ ಆಸೀನರಾಗಿದ್ದಾರೆ. ಮಂತ್ರಿವರ್ಯರಿಗೆ ಈಗಾಗಲೇ ಗೌರವಾನ್ವಿತರ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿದ್ದಲಿಂಗಪ್ಪನವರು ಅನೇಕ ವಿಚಾರಗಳ ಬಗ್ಗೆ ಹೇಳಿದರು. ಇವತ್ತು ಲೋಕಸಭೆಯಲ್ಲಿ ಲೋಕಸಭಾ ಚುನಾವಣೆ ಆದ ನಂತರ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಈಗ ಒಂದು ಮಂತ್ರಿಮಂಡಲ ರಚನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಒಂದು ಸಂಪುಟ ರಚನೆ ಈಗಾಗಲೇ ರಾಜ್ಯದಲ್ಲಿ ಆಗಿದೆ. ಅದೇ ರೀತಿಯಲ್ಲಿ ವಿದ್ಯಾಸಂಸ್ಥೆಯಲ್ಲಿ ಒಂದು ಶಿಸ್ತು, ಒಂದು ಜವಾಬ್ದಾರಿ, ಒಂದು ನಾಯಕತ್ವ, ಇದೆಲ್ಲವನ್ನು ಮೈಗೂಡಿಸಿಕೊಂಡು ಈಗಾಗಲೇ ಮಂತ್ರಿಮಂಡಲ ರಚನೆ ಆಗಿದೆ. ವಿಶೇಷವಾಗಿ ಈ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಅವಧಿಯಲ್ಲಿ ಈ ಒಂದು ಲಿಟ್ಲ್ ಸ್ಟಾರ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಮಂತ್ರಿಮಂಡಲಕ್ಕೆ ನಾನು ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನಾಗ ಗಮನಿಸಿದೆ, ಯಾಕಂದ್ರೆ ಆ ಫುಡ್ ಅಂಡ್ ಹೆಲ್ತ್ ಮಿನಿಸ್ಟರ್ ಇದ್ದಾರೆ, ಕಲ್ಚರಲ್ ಮಿನಿಸ್ಟರ್ ಇದ್ದಾರೆ, ಸ್ಪೋರ್ಟ್ಸ್ ಮಿನಿಸ್ಟರ್ ಇದ್ದಾರೆ, ಡಿಸಿಪ್ಲಿನ್ ಮಿನಿಸ್ಟರ್ ಇದ್ದಾರೆ, ಎಜುಕೇಶನ್ ಮಿನಿಸ್ಟರ್ ಇದ್ದಾರೆ, ಎಸ್ ಪಿ ಎಲ್ ಅವರಿದ್ದಾರೆ, ಎ ಎಸ್ ಪಿ ಎಲ್ ಇದ್ದಾರೆ, ಬೇರೆ ಬೇರೆ ಮಂತ್ರಿಮಂಡಲ ರಚನೆ ಮಾಡುವುದರ ಮುಖಾಂತರ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಮಕ್ಕಳೇ. ಗೌರವಾನ್ವಿತ ಎಡಿಷನಲ್ ಎಸ್ ಪಿ ಅವರು ಮಾತು ಕೇಳಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ಇದ್ದೇವೆ ಅಲ್ವಾ? ದಿನಪತ್ರಿಕೆಯನ್ನು ಯಾರಾದ್ರೂ ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ ನೀವು? ಏನು ಇದು ಭಾಷಣ ಅಲ್ಲ, ಮುಕ್ತವಾಗಿ ಮಾತನಾಡುವಂತದ್ದು. ನಾನು ಒಂದು ವಿಚಾರ ಕೇಳ್ತೇನೆ, ನಾನು ಭಾಷಣ ಮಾಡೋದು ಕಮ್ಮಿ. ನಮ್ಮ ದೇಶದ ಅತ್ಯುನ್ನತ ಹುದ್ದೆ ಅಂದ್ರೆ ರಾಷ್ಟ್ರಪತಿ ಹುದ್ದೆ ಅಲ್ವಾ? ನಾವೆಲ್ಲ ಯಾವತ್ತೂ ನೆನೆಸುವಂತಹ ವ್ಯಕ್ತಿ ಅಬ್ದುಲ್ ಕಲಾಂ ಅವರು. ಹೆಸರು ಕೇಳಿದಿರಲ್ವಾ? ಇಲ್ಲಿರುವ ವಿದ್ಯಾರ್ಥಿ ವೃಂದದವರ ಹತ್ರ ಕೇಳ್ತೇನೆ ನಾನು, ದೇಶದ ಅತ್ಯುನ್ನತ ಹುದ್ದೆ ರಾಷ್ಟ್ರಪತಿ ಆಗ್ಬೇಕಂತ ಕನಸು ಕಾಣುವವರು ದಯವಿಟ್ಟು ಕೈ ಎತ್ತಿ ನೋಡುವ.
ನಂಗೆ ದೇಶದ ರಾಷ್ಟ್ರಪತಿ ಆಗ್ಬೇಕಂತ ಆಸೆ ಇದೆ, ಆಗುದು ಬಿಡುದು ಬೇರೆ ವಿಚಾರ. ಆಗ್ಬೇಕಂತ ಒಂದು ಕನಸು ಕಾಣುವವರು, ಒಂದು ಏಮ್ಸ್ ಯಾರಿಗೆ ಇದೆ? ಗುರಿ ಇಟ್ಟುಕೊಂಡವರು ಯಾರು? ವೆರಿ ಗುಡ್, ಕೈ ಚಪ್ಪಳೆ ತಟ್ಟಿ ಅವರಿಗೆ. ಏನಮ್ಮ ಹೆಸರು ನಿಂದು? ಹೆಸರೇನು? ನವ್ಯಶ್ರೀ. ನೋಡಿ, ನವ್ಯಶ್ರೀ ಅವರಿಗೆ ವಿಶೇಷವಾದ ಅಭಿನಂದನೆ ಕೊಡ್ತಿದ್ದೇನೆ. ಜೋರಾಗಿ ಕೈ ಚಪ್ಪಳೆ ತಟ್ಟಿ. ಯಾಕಂದ್ರೆ ಅಬ್ದುಲ್ ಕಲಾಂ ಅವರು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿದವರಲ್ವಾ? ಅವರ ಜೀವನ ಚರಿತ್ರೆಯನ್ನು ನಾವು ಓದಿದ್ದೇವೆ, ಅನೇಕ ವಿಚಾರ ಬಗ್ಗೆ ತಿಳ್ಕೊಂಡಿದ್ದೇವೆ ನಾವು. ಅವರು ಯಾವತ್ತೂ ನಾನು ದೇಶದ ರಾಷ್ಟ್ರಪತಿ ಆಗ್ತೇನೆ ಅಂತ ಎಣಿಸಲೇ ಇಲ್ಲ. ಆದ್ರೆ ಕನಸು ಕಾಣ್ತಾ ಇದ್ರು ಅವರು. ಅವರು ಯಾವುದೇ ವಿಚಾರಗಳ ಬಗ್ಗೆ ಒಂದು ಗುರಿಯನ್ನು ಇಟ್ಟುಕೊಂಡಿದ್ರು. ನಾನು ವಿದ್ಯಾರ್ಥಿ ವೃಂದದವರಿಗೂ ವಿನಂತಿ ಮಾಡೋದು, ಯಾಕಂದ್ರೆ ನೀವು ಇನ್ನೂ ಅತ್ಯಂತ ಕಡಿಮೆ ಪ್ರಾಯದ ವಿದ್ಯಾರ್ಥಿಗಳು, ಎಸ್ ಎಸ್ ಎಲ್ ಸಿ ಆರನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ವರೆಗಿದೆ. ಇವತ್ತು ನಮ್ಮ ಸಾಹೇಬರು ಕೆಲವು ವಿಚಾರ ಬಿಟ್ಟರು. ಯಾಕಂದ್ರೆ ಇವತ್ತು ನಾನು ಅವ್ರ ಹತ್ರ ಅನುಮತಿ ಪಡ್ಕೊಂಡು ಒಂದು ಎರಡು ವಿಚಾರ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ವಿಚಾರ ಮಾತಾಡ್ತೇನೆ. ನಾನು ಗಮನಿಸಿದಂತೆ ನಿನ್ನೆ ಕಾರ್ಕಳಕ್ಕೆ ರಾತ್ರಿ ಒಂದು ಕಾರ್ಯಕ್ರಮ ಹೋಗಿದೆ ಸರ್. ನಾವು ವಾಹನದಲ್ಲಿ ಹೋಗುವಾಗ, ಇನ್ನೋವಾ ಗಾಡಿಯಲ್ಲಿ ಹೋಗುವಾಗ ಒಂದು ಸಣ್ಣ ಹುಡುಗ ಕೆನೆಟಿಕ್ ಹೊಂಡ ಇಟ್ಕೊಂಡು ಹೋಗ್ತಾ ಇದ್ದಾನೆ. ರೋಡ್ ಕ್ರಾಸ್ ಮಾಡಿಕೊಂಡು ನಾವು ಹೋಗುವ ವಾಹನದ ಅಡ್ಡ ಬಂದ. ಒಂದು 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 ಫೀಟ್ ಇಲ್ಲ, ಒಂದು ಅರ್ಧ ಫೀಟ್ ಇರ್ಬೋದು ಅಥವಾ ಒಂದು ಎರಡು ಇಂಚ್ ಇರ್ಬೋದು. ನಾವು ಯಾವ ಸ್ಪೀಡಲ್ಲಿ ಇದ್ದೇವೆ ಅದೇ ಸ್ಪೀಡಲ್ಲಿ ಇದ್ರೆ ಆ ಹುಡುಗ ಇವತ್ತು ನಮ್ಮ ಕಣ್ಣೆದುರು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಡ್ರೈವರ್ ಜಾಗ್ರತೆಯಿಂದ ಬ್ರೇಕ್ ಹಾಕಿದ, ಗಾಡಿ ತಿರುಗುವಷ್ಟು ಬ್ರೇಕ್ ಹಾಕಿದ, ಆ ಹುಡುಗ ಬದುಕಿಕೊಂಡ. ನಾನು ಯಾಕೆ ಹೇಳ್ದೆ ಅಂದ್ರೆ, ಆ ಹುಡುಗನ ಪ್ರಾಯ ಹದಿನೈದು ವರ್ಷ ಇರ್ಬೋದು, ಹದಿನಾಲ್ಕು ವರ್ಷ ಇರ್ಬೋದು. ವಾಹನ ಚಲಾವಣೆ ಮಾಡ್ಲಿಕ್ಕೆ ಪರವಾನಗಿ ಬೇಕಾದ್ರೆ ಎಷ್ಟು ವರ್ಷ ಆಗ್ಬೇಕು ಮಕ್ಕಳೇ? ಹದಿನೆಂಟು ವರ್ಷಕ್ಕಿಂತ ಕೆಳಗೆ. ಈಗ ವಾಹನ ಬಿಡುವವರು ಯಾರು ಇದ್ದೀರಾ ನೀವು? ಅಪ್ಪನ ಹತ್ರ ಮನೆಯಲ್ಲಿ ಟೂ ವೀಲರ್ ಉಂಟಲ್ವಾ, ಒಂದು ರೈಡ್ ಹೋಗಿ ಬರ್ತೇನೆ ಅಂತ ಆಸೆ ಇಟ್ಟುಕೊಂಡು ಬಿಟ್ಟವ್ರು ಯಾರಿದ್ದೀರಿ? ಕೈ ಎತ್ತಿ ನೋಡುವ, ಸುಳ್ಳು ಹೇಳ್ಬೇಡಿ. ಹಾ, ವೆರಿ ಗುಡ್. ನೋಡಿ, ಅವನಿಗೆ ಕೈ ಚಪ್ಪಳೆ ತಟ್ಟಿ ಅವನಿಗೆ. ಇದು ಹೆಮ್ಮೆಯ ವಿಷಯ ಅಲ್ಲ, ಕೈ ಕೆಳಗೆ ಮಾಡಿ. ಈಗ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ ಅಲ್ಲಿ.
ನಿಮ್ಗೆ ವಾಹನ ಚಲಾವಣೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಹದಿನೆಂಟು ವರ್ಷ ದಾಟದಿದ್ರೆ ಯಾವುದೇ ಕಾರಣಕ್ಕೂ ವಾಹನ ಚಲಾವಣೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಇವತ್ತಿನವರೆಗೆ ಮಾಡಬಹುದು, ಇನ್ನು ಮುಂದಕ್ಕೆ ಹದಿನೆಂಟು ವರ್ಷ ಆಗದೆ ದಯವಿಟ್ಟು ವಾಹನ ಚಲಾವಣೆ ಮಾಡಬೇಡಿ. ನಿಮ್ಗೆ ಪರವಾನಗಿ ಕೊಟ್ಟಿಲ್ಲ. ಅನುಮತಿ ಇಲ್ಲದೆ, ಪರವಾನಗಿ ಇಲ್ಲದೆ ವಾಹನ ಚಲಾವಣೆ ಮಾಡಿದ್ರೆ, ಅಪಘಾತ ಆದ್ರೆ ಜೀವನ ಇಡೀ ನೀವು ಜೈಲಲ್ಲಿ ಇರಬೇಕು. ಯಾವುದೇ ಒಂದು ಅನಾಹುತ ಆದ್ರೆ ನೀವು ಚಲಾವಣೆ ಮಾಡಿದ ವಾಹನದ ಮುಖಾಂತರ, ಪರವಾನಗಿ ಇಲ್ಲದ ವಾಹನದ ಮುಖಾಂತರ ನಾಳೆ ಎದುರುಗಡೆ ಯಾರಾದ್ರೂ ಏನಾದ್ರೂ ಡ್ಯಾಮೇಜ್ ಆದ್ರೆ, ಅಪಘಾತ ಆದ್ರೆ, ಕೈಕಾಲು ಮುಳ್ಕೊಂಡ್ರೆ ಅಥವಾ ಸತ್ರೆ, ಅವನ ಜೀವನ ಪೂರ್ತಿ ಅವನ ಸಂಪಾದನೆಯ ದುಡ್ಡನ್ನು ನಾಲ್ಕು ಪಟ್ಟು ನೀವು ಕೊಡ್ಬೇಕಾಗ್ತದೆ ಮಕ್ಕಳೇ. ನಿಮ್ಮ ಪೋಷಕರು, ನೀವು ದುಡಿಯುವುದಿಲ್ಲ, ನಿಮ್ಮ ಪೋಷಕರು ಕೊಡ್ಬೇಕಾಗ್ತದೆ. ನೀವು ಘಟನೆ ಪೂನಾದಲ್ಲಿ ಆದ ಘಟನೆ ಇವತ್ತು ಗೊತ್ತಿರ್ಬೋದು ನಿಮ್ಗೆ ಅಲ್ವಾ? ಪೂನಾದಲ್ಲಿ ನಿಮ್ಮಂತ ಒಬ್ಬ ವಿದ್ಯಾರ್ಥಿ ವಾಹನ ಚಲಾವಣೆ ಮಾಡುವುದರ ಮುಖಾಂತರ, ವಾಹನ ಚಾಲನೆ ಮಾಡುವುದರ ಮುಖಾಂತರ ಇವತ್ತು ತಂದೆ ತಾಯಿಯವರು ಜೈಲಿಗೆ ಹೋದ್ರು, ಅಜ್ಜ ಜೈಲಿಗೆ ಹೋದ್ರು. ಇದೆಲ್ಲ ದಯವಿಟ್ಟು ಗಮನಿಸಿಕೊಳ್ಳಿ. ಯಾಕಂದ್ರೆ ವಿದ್ಯಾಭ್ಯಾಸ ಅಂದ್ರೆ ಪಾಠ ಪ್ರವಚನ ಮಾತ್ರ ಅಲ್ಲ, ಪಾಠೇತರ ಚಟುವಟಿಕೆಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಬೇಕು. ಸಾಮಾಜಿಕವಾಗಿ ಅನೇಕ ವಿಚಾರಗಳನ್ನು ನಾವು ಪಡ್ಕೊಳ್ಬೇಕು. ದಿನಂಪ್ರತಿ ಬೇಕಾ ಬೇಕಾದ ಮ್ಯಾಗಝಿನ್ ಬರ್ತದೆ, ಇಲ್ಲಿ ದಿನಪತ್ರಿಕೆಗಳು ಬರ್ತದೆ, ಇಂಗ್ಲಿಷ್ ದಿನಪತ್ರಿಕೆಗಳು ಬರ್ತದೆ. ದಯವಿಟ್ಟು ಅದನ್ನು ಗಮನಿಸಿ. ಇವತ್ತು ಹೊರ ರಾಜ್ಯದ ಅನೇಕ ವ್ಯಕ್ತಿಗಳು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿದ್ದಾರೆ, I P S ಅಧಿಕಾರಿಯಾಗಿದ್ದಾರೆ, I R S ಅಧಿಕಾರಿ ಆಗಿದ್ದಾರೆ, I F S ಅಧಿಕಾರಿ ಆಗಿದ್ದಾರೆ ಅಲ್ವಾ? ಹೇಗೆ ಆಗಿದ್ದಾರೆ? ಈ ಹಿಂದಿನ ಎಸ್ ಪಿ ಅವರು ನಮ್ಗೆ ತುಂಬಾ ಆತ್ಮೀಯರಿರುವ ಸಂದರ್ಭದಲ್ಲಿ ನಾನು ಹೀಗೆ ಮಾತನಾಡುವ ಹೇಳಿದ್ರು, ದಿನನಿತ್ಯ ದಿನಪತ್ರಿಕೆ ನೋಡ್ತೇನೆ, ಜನರಲ್ ನಾಲೆಜ್ ಅನ್ನು ನಾನು ಪಡ್ಕೊಳ್ತಿದ್ದೇನೆ. ಜನರಲ್ ನಾಲೆಜ್ ಮಾತ್ರ ಅಲ್ಲ, ನಾವು ಶಾಲೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಾವು ಪಾಠ ಪ್ರವಚನಗಳನ್ನು ನಮ್ಮ ಅಧ್ಯಾಪಕ ವೃಂದದವರು ಏನು ಬೋಧನೆ ಮಾಡ್ತಾರೆ ಅದನ್ನು ಗಮನವಿಟ್ಟು ಕೇಳಬೇಕು, ಒಳ್ಳೆಯ ಅಂಕ ಗಳಿಸಬೇಕು. ಆದರೆ ಶೇಕಡ ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್ ಅಂಕ ಗಳಿಸುವುದು ಜೀವನ ಅಲ್ಲ. ಹಾಗಂತ ನಾವು ನೀವು ಅಂಕ ಗಳಿಸದೆ ಹೋಗಿ ಇರಬೇಡಿ. ಅಂಕ ಗಳಿಸುವುದರೊಂದಿಗೆ ಪಾಠ ಪ್ರವಚನವನ್ನು ಅಧ್ಯಾಪಕರು ಏನು ಹೇಳ್ತಾರೆ ಅದನ್ನು ಕಿವಿಗೊಟ್ಟು ಕೇಳಿ ಮನನ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಪ್ರಶ್ನೆಯನ್ನು ಪರೀಕ್ಷೆಯನ್ನು ಎದುರಿಸಿ ಉತ್ತಮ ವಿದ್ಯಾರ್ಥಿಗಳಾಗಿ ಅದರೊಂದಿಗೆ ಜೀವನ ಪಾಠವನ್ನು ಕಲಿತುಕೊಳ್ಳಿ. ಇವತ್ತು ವಿಶೇಷವಾಗಿ ನಮ್ಮ ಪ್ರತಾಪ್ ಚಂದ್ರ ಶೆಟ್ಟರ್ ಇರ್ಬೋದು, ರಮೇಶ್ ಶೆಟ್ಟರ್ ಇರ್ಬೋದು, ಭರತ್ ಶೆಟ್ಟರ್ ಇರ್ಬೋದು, ಅನೇಕ ಕಡೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ನಾನು ಗಮನಿಸಿದಂತೆ ಸಂಸ್ಕಾರಯುತ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಮಕ್ಕಳಿಗೆ ಬೇಕಾದ ವಿಚಾರಗಳ ಬಗ್ಗೆ ಮಕ್ಕಳು ಸುಸಂಸ್ಕೃತರಾಗಿರ್ಬೇಕೆನ್ನಂತ ಬೋಧನೆಯನ್ನು ಕೊಡ್ತಾ ಇದ್ದಾರೆ. ಒಳ್ಳೆಯ ಅಧ್ಯಾಪಕರ ತಂಡ ಇದೆ. ಯಾಕಂದ್ರೆ ಅತ್ಯಂತ ಬಾಲ್ಯದಲ್ಲೇ, ಆರನೇ ಕ್ಲಾಸ್ ಅಂದ್ರೆ ಅತ್ಯಂತ ಬಾಲ್ಯದಲ್ಲೇ ಹತ್ತು ವರ್ಷ ಆಗುವಾಗಲೇ ನೀವು ಇವತ್ತು ವಿದ್ಯಾದೇಗುಲಕ್ಕೆ ಬರ್ತೀರಿ ಅಲ್ವಾ? ಇವತ್ತು ನಿಮ್ಮ ಅಧ್ಯಾಪಕರು ಹೇಳಿದ ವಿಚಾರಗಳನ್ನು ಕಿವಿಗೊಟ್ಟು ಕೇಳಿ. ಧಾರ್ಮಿಕತೆಯ ಬಗ್ಗೆ ನಾನು ಯಾವ ಧರ್ಮದ ಬಗ್ಗೆಯೂ ಮಾತಾಡುವುದಿಲ್ಲ, ಯಾವುದೇ ಧರ್ಮ ಇರ್ಬೋದು, ಧಾರ್ಮಿಕತೆಯ ಬಗ್ಗೆ ಸ್ವಲ್ಪ ಚಿಂತನೆ ಇರಲಿ. ಹಿರಿಯರಿಗೆ ಗೌರವ ಕೊಡುವುದನ್ನು ಕಲೀರಿ. ಹೊತ್ತು ಹೆತ್ತು ಸಾಕಿದ ನಿಮ್ಮ ತಾಯಿ ಅವರ ಕಣ್ಣಲ್ಲಿ ಯಾವತ್ತೂ ನೀರು ಬರದಾಗೆ ಮಾಡಿ. ಅವರಿಗೆ ಕಷ್ಟ ಕೊಡಬೇಡಿ, ಅವರನ್ನು ಕೂಗಿಸಬೇಡಿ, ಅವರಿಗೆ ದುಃಖ ಕೊಡಬೇಡಿ. ನಿಮ್ಮ ಪೋಷಕರನ್ನು ಪ್ರೀತಿಸಿ, ಗುರುಗಳಿಗೆ ಗೌರವ ಕೊಡಿ. ಮಾಡ್ತಿರಲ್ಲ ಅದೆಲ್ಲ? ವಿದ್ಯಾರ್ಥಿಗಳು ಸುಮ್ಮನಿದ್ದಾರೆ ಯಾಕೆ? ಮನೆಯಲ್ಲಿಂದ ಮನೆಯಿಂದ ಬರುವ ವಿದ್ಯಾರ್ಥಿಗಳು, ಇವತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಂತ ನಾನು ಪ್ರಶ್ನೆ ಕೇಳ್ತೇನೆ. ಮನೆಯಿಂದ ಬರುವವರು ಅಮ್ಮನಿಗೆ ಅಡುಗೆ ಕೋಣೆಯಲ್ಲಿ ಸಹಾಯ ಮಾಡುವವರು ಯಾರೆಲ್ಲ ಕೈ ಎತ್ತಿ ನೋಡುವ? ಅಮ್ಮನಿಗೆ ಅಡುಗೆ ಕೋಣೆಯಲ್ಲಿ ಸಹಾಯ ಮಾಡುವವರು, ಕಾಫಿ ಕುಡ್ದ ಲೋಟ ಕೊಡಿ ತೊಳಿಬಹುದು ಇರ್ಬೋದು, ಊಟ ಮಾಡಿದ ಬಟ್ಟಲು ತೊಳಿಬಹುದು, ಎಲ್ಲ ಮಾಡ್ತಿದ್ರಲ್ವಾ? ನಿಮ್ಮ ಮನೆಗೆ ಬರ್ಬೋದಲ್ಲ ನಾವು ಮತ್ತೆ ಸರ್? ವೆರಿ ಗುಡ್, ತುಂಬಾ ಸಂತೋಷ ಮಕ್ಕಳೇ. ನಾನು ಬೇರೆ ಏನೇ ಹೇಳುವುದಿಲ್ಲ ನಿಮ್ಗೆ, ಯಾಕಂದ್ರೆ ಇವತ್ತು ಮಂತ್ರಿಮಂಡಲ ರಚನೆ ಆಗಿದೆ. ವಿಶೇಷವಾಗಿ ಅನೇಕ ವಿಚಾರಗಳ ಬಗ್ಗೆ ನಮ್ಮ ಅಧಿಕಾರಿ ವರ್ಗದವರು ನಿಮಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಅದರಲ್ಲೂ ಈ ಮಂತ್ರಿಮಂಡಲದ ಬಗ್ಗೆ ನೀವು ಟಿವಿಯಲ್ಲಿ ವೀಕ್ಷಣೆ ಮಾಡಬೇಡಿ. ನಮ್ಮ ಈಗಿನ ಮಂತ್ರಿಮಂಡಲದ ಬಗ್ಗೆ ದಯವಿಟ್ಟು ಹೆಚ್ಚು ಹೆಚ್ಚು ಟಿವಿ ವೀಕ್ಷಣೆ ಮಾಡಬೇಡಿ. ಯಾಕಂದ್ರೆ ಜನರು ಆಯ್ಕೆ ಮಾಡಿ ಆರಿಸಿ ಕಳಿಸಿದ ಜನಪ್ರತಿನಿಧಿಗಳು ಅದೇ ರೀತಿಯಲ್ಲಿ ವಿದ್ಯಾರ್ಥಿ ವೃಂದದವರು ನಿಮ್ಮನ್ನು ಆರಿಸಿದಾರಲ್ವಾ? ನಾನು ವಿನಂತಿ ಮಾಡುವುದಿಷ್ಟೇ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ little little star English medium ಸ್ಕೂಲ್ನ ಮಂತ್ರಿಮಂಡಲ ಅಂದ್ರೆ ಹೇಗಿತ್ತಂದ್ರೆ ಅದು ಇನ್ನೊಂದು ವಿದ್ಯಾದೇಗುಲದ ಮಂತ್ರಿಮಂಡಲಕ್ಕೆ ಮಾದರಿ. ಅಷ್ಟು ಶಿಸ್ತುಬದ್ಧವಾಗಿ ಮಂತ್ರಿಮಂಡಲ ರಚನೆ ಆಗಿದೆ. ಶಿಸ್ತು, ಜವಾಬ್ದಾರಿ, ಹೊಣೆಗಾರಿಕೆ ಇದೆಲ್ಲವನ್ನು ನಿಭಾಯಿಸುವುದರೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ತಮಗೆ ಘನತೆ ಗೌರವ ಹೆಚ್ಚಿಸುವಂತ ಕೆಲಸ ಮಾಡುವುದರೊಂದಿಗೆ ಈಗಾಗಲೇ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಸಾಕಷ್ಟು ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ. ಒಳ್ಳೆಯ ವಿದ್ಯಾದೇಗುಲ, ಒಳ್ಳೆಯ ಅಧ್ಯಾಪಕರಿದ್ದಾರೆ, ಒಳ್ಳೆಯ ಫಲಿತಾಂಶ ಬರ್ತಾ ಇದೆ, ಬರಲಿ ಮುಂದಿನ ದಿನಗಳಲ್ಲೂ ಅಂತ ಆಶಿಸಿ, ವಿಶೇಷವಾಗಿ ನಾನು ಸ್ಕೌಟ್ಸ್ ಗೈಡ್ಸ್ ನ ಚೀಫ್ ಕಮಿಷನರ್ ಆಗಿ ಅರವತ್ತ ಮೂರು ಸ್ಕೌಟ್ಸ್ ಗೈಡ್ಸ್ ನ ವಿದ್ಯಾರ್ಥಿಗಳು ಈ ವಿದ್ಯಾದೇಗುಲದಲ್ಲಿದ್ದಾರೆ. ಅದರ ಜವಾಬ್ದಾರಿಯನ್ನು ಆರು ಜನ ಮುಖ್ಯಸ್ಥರು ವಹಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ಶಿಸ್ತು, ಸಂಯಮ ಮತ್ತು ಸೇವೆ ಅಲ್ವಾ? ವಿಶೇಷವಾಗಿ ಈ ಒಂದು ಸ್ಕೌಟ್ಸ್ ಗೈಡ್ಸ್ ಅಲ್ಲಿರುವ ವಿದ್ಯಾರ್ಥಿಯವರಿಗೆ ಅದರ ಜವಾಬ್ದಾರಿ ನಿಂತುಕೊಂಡ ಹರೀಶ್ ಇರ್ಬೋದು, ಮತ್ತೆ ಆ, ಗಿರೀಶ್ ಇರ್ಬೋದು, ಆ, ಹಾಗೆ ಇನ್ನೊಂದು ನಾಲ್ಕು ಜನ, ಅವರೆಲ್ಲರಿಗೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ, ಇನ್ನಷ್ಟು ವಿದ್ಯಾರ್ಥಿಗಳು ಈ ಒಂದು ಸ್ಕೌಟ್ಸ್ ಗೈಡ್ಸ್ ಅಲ್ಲಿ ಸೇರುವುದರೊಂದಿಗೆ ನಾವು ಬೇರೆ ಬೇರೆ ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದಲ್ಲಿ ಇಟ್ಟುಕೊಂಡಿದ್ದೇವೆ. ಸುಮಾರು ಮೂವತ್ತ ಏಳು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಸಂಸ್ಥೆಗಳಲ್ಲಿದ್ದಾರೆ. ಐವತ್ತು ಸಾವಿರ ವಿದ್ಯಾರ್ಥಿಗಳನ್ನು ಈ ಒಂದು ಸಂಸ್ಥೆಯೊಂದಿಗೆ ಸೇರಿಸಿಕೊಳ್ಬೇಕಂತ ನಾವು ಪಣ ತೊಟ್ಟಿದ್ದೇವೆ. ಸಾಕಷ್ಟು ಒಳ್ಳೆಯ ತಂಡ ಉಂಟು. ನಮ್ಮ ಆ ಸ್ಟೇಟ್ ಚೀಫ್ ಕಮಿಷನರ್ ಆದ ಪಿ ಜಿ ಆರ್ ಸಿಂಧಿಯಾರ್ ಅವರು ಅವರು ನಮ್ಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರ ಮುಖಾಂತರ ಅವರು ನಮ್ಮ ಜಿಲ್ಲೆಗೆ ಬರುವವರಿದ್ದಾರೆ. ಹಾಗೆ ಅವರ ಮುಖಾಂತರ ಈ ಒಂದು ದೊಡ್ಡ ಸೇವಾ ಸಂಸ್ಥೆ ಅಂತ ಹೇಳ್ತೇನೆ ನಾನು. ಸೇವಾ ಸಂಸ್ಥೆ ಇನ್ನಷ್ಟು ಬೆಳೆಯಲಿ, ಬೆಳಗಲಿ. ತನ್ಮೂಲಕ ಈ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯವರು ಇರ್ಬೋದು, ಮುಖ್ಯೋಪಾಧ್ಯಾಯ ಅಧ್ಯಾಪಕ ವೃಂದದವರು ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಅವರೆಲ್ಲರ ಸಹಕಾರವನ್ನು ಮುಂದಿನ ದಿನಗಳಲ್ಲಿ ಯಾಚಿಸ್ತಾ ಎಲ್ಲ ವಿದ್ಯಾರ್ಥಿ ವೃಂದದವರಿಗೆ ಈ ಹೊಸ ವರ್ಷ, ಯಾಕಂದ್ರೆ ವಿದ್ಯಾಸಂಸ್ಥೆ ಪ್ರಾರಂಭ ಆದ ಕೂಡಲೇ ಇದು ಹೊಸ ವರ್ಷ, ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ಸಂತೋಷದ ಕಾರ್ಯಕ್ರಮ, ಸಂಭ್ರಮದ ಕಾರ್ಯಕ್ರಮದಲ್ಲಿ ನಿಮ್ಮವನಾಗಿದ್ದುಕೊಂಡು ಎರಡು ಅನಿಸಿಕೆಗಳನ್ನು ತಿಳಿಯಪಡಿಸಲು ಅವಕಾಶ ಕಲ್ಪಿಸಿದ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.